ಶುಭೋದಯ, ನಮಸ್ಕಾರ. Welcome to Yoyo Kannada. ಬನ್ನೀಗ ನೋಡೋಣ ಚೀನಿವಾರಪೇಟೆಯಲ್ಲಿ ಚಿನ್ನದ ಬೆಲೆ. ಬೆಂಗಳೂರಿನಲ್ಲಿ 1 ಗ್ರಾಂ ಚಿನ್ನದ ಬೆಲೆ ಮತ್ತೆ ಏರಿಕೆಯಾಗಿದೆ. ಭಾರತದಲ್ಲಿ 24 ಕ್ಯಾರೆಟ್ನ ಇಂದಿನ ಚಿನ್ನದ ಬೆಲೆ 1 ಗ್ರಾಂಗೆ 12,540 ರೂಪಾಯಿ ಆಗಿದ್ದು, ನಿನ್ನೆ 12,508 ರೂಪಾಯಿ ಇತ್ತು. ಹೀಗಾಗಿ ಚಿನ್ನದ ಬೆಲೆ 32ರಿಂದ ಏರಿಕೆಯಾಗಿದೆ. 10 ಗ್ರಾಂ ಚಿನ್ನದ ಬೆಲೆ 1,25,400 ರೂಪಾಯಿ. ಹೀಗಾಗಿ ಕ್ರಮವಾಗಿ 320 ರೂಪಾಯಿ ಏರಿಕೆ ಕಂಡು ಬರ್ತಾ ಇದೆ. ಭಾರತದಲ್ಲಿ 22 ಕ್ಯಾರೆಟ್ನ 1 ಗ್ರಾಂ ಚಿನ್ನಕ್ಕೆ 11,495 ರೂಪಾಯಿ ಇದೆ. ನಿನ್ನೆ 11,465 ಇತ್ತು. ಹೀಗಾಗಿ ಬೆಲೆ 30 ರೂಪಾಯಿ ಏರಿಕೆಯಾಗಿದೆ. 10 ಗ್ರಾಂಗೆ 1,14,950 ರೂಪಾಯಿ ಏರಿಕೆಯಾಗಿದೆ. ಭಾರತದಲ್ಲಿ 18 ಕ್ಯಾರೆಟ್ನ ಚಿನ್ನ 1 ಗ್ರಾಂಗೆ 9,405 ಆಗಿದ್ದು, ನಿನ್ನೆಗಿಂತ 24 ರೂಪಾಯಿ ಏರಿಕೆ ಕಂಡು ಬಂದಿದೆ. ನಿನ್ನೆ 9,381 ಇತ್ತು, ಇಂದು 9,405 ರೂಪಾಯಿ ಆಗಿದೆ. 10 ಗ್ರಾಂಗೆ 94,050 ರೂಪಾಯಿ ಕ್ರಮವಾಗಿ ಏರಿಕೆಯಾಗಿದೆ. ಇನ್ನು ಭಾರತದ ಪ್ರಮುಖ ನಗರಗಳಲ್ಲಿ ಇಂದಿನ ಚಿನ್ನದ ಬೆಲೆಯನ್ನು ನೋಡೋದಾದ್ರೆ, 24 ಕ್ಯಾರೆಟ್ನ ಚಿನ್ನ ಚೆನ್ನೈಯಲ್ಲಿ 12,573 ರೂಪಾಯಿ 1 ಗ್ರಾಂಗೆ. ಇನ್ನು 22 ಕ್ಯಾರೆಟ್ನ ಚಿನ್ನ 1 ಗ್ರಾಂಗೆ 11,525, 18 ಕ್ಯಾರೆಟ್ಗೆ 9,525. ಮುಂಬೈಯಲ್ಲಿ 24 ಕ್ಯಾರೆಟ್ನ 1 ಗ್ರಾಂ ಚಿನ್ನ 12,540, 22 ಕ್ಯಾರೆಟ್ ಚಿನ್ನ 11,495, 18 ಕ್ಯಾರೆಟ್ ಚಿನ್ನ 9,420. ಕೋಲ್ಕತ್ತಾದಲ್ಲಿ 24 ಕ್ಯಾರೆಟ್ನ ಚಿನ್ನ 12,540, 22 ಕ್ಯಾರೆಟ್ ಚಿನ್ನ 11,495, 18 ಕ್ಯಾರೆಟ್ ಚಿನ್ನ 9,405. ಬೆಂಗಳೂರು 24 ಕ್ಯಾರೆಟ್ ಚಿನ್ನ 12,540, 22 ಕ್ಯಾರೆಟ್ ಚಿನ್ನ 11,495, 18 ಕ್ಯಾರೆಟ್ ಚಿನ್ನ 9,405. ಹೈದರಾಬಾದ್ 24 ಕ್ಯಾರೆಟ್ನ ಚಿನ್ನ 12,540, 22ನೇ ಕ್ಯಾರೆಟ್ ಚಿನ್ನ 11,495, 18 ಕ್ಯಾರೆಟ್ ಚಿನ್ನ 1 ಗ್ರಾಂಗೆ 9,405. ಕೇರಳದಲ್ಲಿ 24 ಕ್ಯಾರೆಟ್ನ 1 ಗ್ರಾಂ ಚಿನ್ನಕ್ಕೆ 12,540, 22 ಕ್ಯಾರೆಟ್ ಚಿನ್ನ 1 ಗ್ರಾಂಗೆ 11,495, 18 ಕ್ಯಾರೆಟ್ನ ಚಿನ್ನ 1 ಗ್ರಾಂಗೆ 9,405. ಪುಣೆಯಲ್ಲಿ 24 ಕ್ಯಾರೆಟ್ನ ಚಿನ್ನ 12,540, 22 ಕ್ಯಾರೆಟ್ ಚಿನ್ನ 11,495, 18 ಕ್ಯಾರೆಟ್ ಚಿನ್ನ 9,405. ಭಾರತದಲ್ಲಿ 1 ಗ್ರಾಂ ಬೆಳ್ಳಿ ಬೆಲೆ ಇಂದು 185 ಆಗಿದ್ದು, ನಿನ್ನೆ 182 ರೂಪಾಯಿ 30 ಪೈಸೆ ಇತ್ತು. ಹೀಗಾಗಿ 2 ರೂಪಾಯಿ 70 ಪೈಸೆ ಏರಿಕೆಯಾಗಿದೆ. ಬಂಗಾರದ ಬೆಲೆ ಏರಿಕೆಗೆ ಹಲವಾರು ಪ್ರಮುಖ ಕಾರಣಗಳಿವೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಡಾಲರ್ ಮೌಲ್ಯದ ಕುಸಿತವು ಬಂಗಾರದ ಮೇಲೆ ಬೇಡಿಕೆಯನ್ನು ಹೆಚ್ಚಿಸುತ್ತದೆ. ಅದರ ಜೊತೆಗೆ ಕೇಂದ್ರ ಬ್ಯಾಂಕಿನ ಬಡ್ಡಿ ದರಗಳಲ್ಲಿ ಆಗುವ ಬದಲಾವಣೆಗಳು ಹಾಗೂ ರಾಜಕೀಯ ಅಸ್ಥಿರತೆ ಕೂಡ ಬಂಗಾರದ ದರದ ಮೇಲೆ ಪ್ರಭಾವ ಬೀರುತ್ತದೆ. ಜನರು ತಮ್ಮ ಸಂಪತ್ತನ್ನ ಸುರಕ್ಷಿತವಾಗಿ ಇಟ್ಟುಕೊಳ್ಳಲು ಬಂಗಾರವನ್ನು ಖರೀದಿಸುವ ಪ್ರವೃತ್ತಿ ಹೆಚ್ಚಾಗುತ್ತಾ ಇರೋದ್ರಿಂದ ಬೇಡಿಕೆ ನಿರಂತರವಾಗಿ ಏರ್ತಾ ಇದೆ. ತಂತ್ರಜ್ಞಾನ, ಆಭರಣ ಮತ್ತು ಹೂಡಿಕೆ ಕ್ಷೇತ್ರಗಳಲ್ಲಿ ಬಂಗಾರದ ಬಳಕೆ ವಿಸ್ತಾರವಾಗಿರುವುದು ಇದರ ಮತ್ತೊಂದು ಕಾರಣವಾಗಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.